Hi guys, welcome to YouTube channel Shruthi Pavan Naidu. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ದೇವ್ರ ಗೂಡೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಥಿಂಗ್ಸ್ ಎಲ್ಲ ತೆಗೆದಿಟ್ಟಿದ್ದೀನಿ. ಪೂಜಾ ರೂಮಿಂದು ಏನೇನಿದೆ ಅದೆಲ್ಲ ಎತ್ತಿ ಈಗ ನೋಡಿ ಒಂದೊಂದೇ ಫೋಟೋಗಳೆಲ್ಲ ಎತ್ಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲ ಜೋಡಿಸ್ಕೋಬೇಕು. ನಾನು 15 ದಿವಸಕ್ಕೊಂದ್ಸಲಿ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಒಂದೊಂದೇ ಫೋಟೋ ಎಲ್ಲ ತೆಗೆದು ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕ್ಲೀನ್ ಮಾಡಿ ಕಬೋರ್ಡೆಲ್ಲ ನೀಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂದೊಂದೇ ಫೋಟೋ ಎಲ್ಲ ಎತ್ತಿ ಹುಷಾರಾಗಿ ಎತ್ತಿಡ್ತಾ ಇದ್ದೀನಿ. ಅದ್ರದ್ದೇನು ಪೂಜೆ ಸಾಮಾನ್ದೆಲ್ಲ ಥಿಂಗ್ಸ್ ಇತ್ತಲ್ಲ ಅದೆಲ್ಲ ತೆಗೆದು ಸಿಂಕ್ ಹತ್ರ ಹಾಕಿದ್ದೀನಿ ತೊಳೆಯೋದಿಕ್ಕೆ. ಎಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಆಗಬೇಕು. ಇವತ್ತು ದೀಪಾವಳಿ, ಎಲ್ಲ ರೆಡಿ ಆಗಿಬಿಡ್ಬೇಕು. ಹಾಗಾಗಿ ಉಪವಾಸ ಇದ್ದೀನಿ. ಮತ್ತು ಇದು ಕಳಶ ಇದೆ ನೋಡಿ. ಕಳಶ ನೀರು ಏನು ಮಾಡಬೇಕು ಅಂತಂದರೆ, ಒಂದು ಸ್ನಾನಕ್ಕೆ ಹಾಕೋಬೇಕು, ಇಲ್ವಾ ತುಳಸಿ ಗಿಡಕ್ಕೆ ಹಾಕೋಬೇಕು, ಇಲ್ವಾ ವೀಳ್ಯದೆಲೆ ಗಿಡಕ್ಕೆ ಹಾಕೊಳ್ತೀನಿ ನಾನು. ಇವಾಗ ತಗೊಂಡೋಗ್ತಾ ಇದ್ದೀನಿ ನೋಡಿ. ವೀಳ್ಯದೆಲೆ ಗಿಡಕ್ಕೆ ಹಾಕ್ಕೊಂಡು, ಏನು ಗೊತ್ತಾ, ಇದು ಮೈ ಕೈ ನೋವೆಲ್ಲ ಹೋಗುತ್ತೆ ನೀರಿಗೆ ಹಾಕೊಂಡು ಸ್ನಾನ ಮಾಡಿದ್ರೆ. ಹಾಗಾಗಿ ಇವಾಗ ನಾನು ಬೆಳಗ್ಗೆನೆ ಸ್ನಾನ ಎಲ್ಲ ಆಯಿತು, ಅದಕ್ಕೆ ನಾನು ಇವಾಗ ಇದಕ್ಕೆ ತುಳಸಿ ಗಿಡಕ್ಕೆ ಹಾಕ್ಕೊಂಡು ಎಲ್ಲ ತೊಳ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ರೆಡಿ ಆಗಿದ ನಂತರನೇ ಪೂಜೆ ಆಗೋದಲ್ವಾ. ಇವತ್ತು ಉಪವಾಸನೂ ಇದ್ದೀನಿ, ಬೆಟ್ಟದ ಆರತಿ ಬೇರೆ ಆಗಬೇಕು. ದೇವಿರಮ್ಮ ಬೆಟ್ಟದ ಆರತಿ ಇವತ್ತು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೋಬೇಕಲ್ವಾ. ನೋಡಿ, ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ಒರೆಸ್ಕೊಂಡು ಎಲ್ಲ ನೀಟಾಗಿದೆ ಕಬೋರ್ಡು, ನೀಟ್ ಮಾಡ್ಕೊಳ್ತಾ ಇದ್ದೀನಿ. ಏನು ಗೊತ್ತಾ, ಎಷ್ಟು ನೀಟು ಮಾಡಿ ಅದೆಲ್ಲ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಕಾಟನ್ ಬಟ್ಟೆಲಿ ಒರೆಸ್ಕೊಂಡು ಪೂಜೆ ಮಾಡಿದ್ರೆ 15 ದಿವಸದವರೆಗೂ ಪೂಜೆ ವಸ್ತುಗಳು ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಹಾಗೆ ದೀಪದ್ದು ಬತ್ತಿ, ದೀಪದ ಆರತಿಗೆ ಇದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಂಬಿಟ್ಟು, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತಂಬಿಟ್ಟಿಗೆ ತುಪ್ಪ, ಅಕ್ಕಿ ಹಿಟ್ಟು, ಅಕ್ಕಿ ಅಂದರೆ ನಾವೇ ಮಾಡ್ಕೊಂಡಿದ್ದು ಮನೇಲಿ, ಎಲ್ಲ ರೆಡಿ ಮಾಡ್ಕೊಂಡು ಉಂಡೆ ಮಾಡಿ ಮಾಡಿರೋದು ದೀಪ. ನೈವೇದ್ಯಕ್ಕೆ ಹೋಳಿಗೆ, ಪಲಾವು, ಅನ್ನ, ಸಾರು, ಬೀನ್ಸ್ ಪಲ್ಯ, ಕೋಸಂಬರಿ ಇಷ್ಟು ಮಾಡ್ಕೊಂಡಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಲ್ವಾ, ಹಾಗಾಗಿ ರೆಡಿ ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಗೀಜೆ ಎಲ್ಲ ಆಗಬೇಕಲ್ವಾ, ಆಗ್ತಾ ಇದೆ. ಪೂಜೆನೂ ಎಲ್ಲ ಆಯಿತು. ಬೆಟ್ಟದ ಆರತಿ ತುಂಬ ಮಳೆ ಬರ್ತಾಯಿತ್ತು, ಆ ಮಳೆಯಲ್ಲೇ ಹೋಗಿ ನಾವು ಬೆಟ್ಟದ ಆರತಿ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಫೋಟೋ ತೆಗಿಯೋಕ್ಕಾಗಲಿಲ್ಲ ನಮ್ಗಳ್ದೆಲ್ಲ. ನೈವೇದ್ಯ ಏನೇನು ಮಾಡ್ಕೊಂಡಿದ್ದೆ ಅಂತಂದರೆ ಹೋಳಿಗೆ ಸಾರು ಮಾಡಿಕೊಂಡೆ ನಾನು. ಹೋಳಿಗೆ ಸಾರೆಲ್ಲ ಆದಮೇಲೆ ಆಮೇಲೆ ಸ್ವಲ್ಪ ಪಲಾವ್ ಮಾಡ್ಕೊಂಡಿದ್ದೆ.
ಪಲಾವು ಮಾಡಿಕೊಂಡೆ, ನೈವೇದ್ಯಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಪಲಾವ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಬೀನ್ಸ್ ಪಲ್ಯ. ನಾನು ಹಸಿರು ಮೆಣಸಿನ್ಕಾಯಿ ಕಮ್ಮಿ ಬಳಸೋದು, ನಾನು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ. ಹಾಗಾಗಿ ಹುಳಿ ಪೌಡ್ರು, ಖಾರದ ಪೌಡ್ರನ್ನೇ ಹಾಕಿ ಮಾಡ್ಕೊಂಡಿದ್ದೀನಿ ಬೀನ್ಸ್ ಪಲ್ಯ. ಮತ್ತು ಆಯಿತು ಎಲ್ಲದೂ ಅಂತೇಳಿ ಆಂಟಿ, ಮೇಲ್ಗಿರ ಆಂಟಿ, ಆಮೇಲೆ ಓನರ್ ಆಂಟಿ ಹೋಳಿಗೆ ಸ್ವಲ್ಪ ಕೋಸಂಬರಿ ಕೊಟ್ಟಿದ್ರು. ನನ್ನ ಮಗ ಒಂದು ಹೋಳಿಗೆ ತಿಂದಿದ್ದಾನೆ, ಹಾಗೆ ಇಟ್ಟಿದ್ದೀವಿ. ಇವತ್ತು ನಾವು ಮಾಡಿದ್ದು ನಮಗೆ ಒಂಥರ ಮುಖಕ್ಕೆ ಕೊಡ್ದಂಗೆ ಆಗಿದೆಯಲ್ಲ, ಹಾಗಾಗಿ ನೈವೇದ್ಯಕ್ಕೆ ಸ್ವಲ್ಪ ಅನ್ನನೂ ಮಾಡ್ಕೊಂಡಿದ್ದೆ ನಾನು. ಅನ್ನ ಮಾಡಿಕೊಂಡು ಎಲ್ಲ ಹಾಕಿ ಇದು ಮಾಡ್ಕೊಂಡ್ವಿ. ಇವಾಗ ನೋಡಿ ಪೂಜೆ ಗೀಜೆ ಎಲ್ಲ ಆಯಿತು, ನೈವೇದ್ಯನೂ ತೆಗೆದಿಟ್ಟಾಯಿತು, ಪೂಜೆ ಎಲ್ಲ ಆಯ್ತಲ್ಲ. ಒಂದು ಸ್ವಲ್ಪ ಕೋಸಂಬರಿನೂ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಮ್ಮ ಮನೆಯಲ್ಲಿ ಸೌತೆಕಾಯಿ ನನ್ನ ಮಗ ಎಲ್ಲ ತಿಂದು ಕಚ್ಚಿ ಕಚ್ಚಿ ಹಾಕ್ದ, ಒಂದೇ ಒಂದಿತ್ತು, ಹಾಗಾಗಿ ಹಾಗೆ ಪ್ಲೈನ್ ಮಾಡಿಕೊಂಡೆ. ನೋಡಿ ಪೂಜೆ ಮಾಡ್ಕೊಂಡಿರೋದು. ಏನು ಗೊತ್ತಾ, ಈ ವಿಡಿಯೋ ಒಂದು ಸ್ವಲ್ಪ ಅಷ್ಟು ಚೆನ್ನಾಗಿ ಬಂದಿಲ್ಲ. ಏನು ಮಾಡೋದು, ಕೈಯಲ್ಲೇ ಇಟ್ಕೊಂಡು ಮಾಡಿದೆ, ಗಡಿ ಬಿಡಿಯಲ್ಲಿ ಹೇಗೋ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರಿಗೆಲ್ಲ ಇಷ್ಟ ಇದೆಯೋ ಅವರೆಲ್ಲ ನನಗೆ ಏನಾದರೂ ಮಿಸ್ಟೇಕ್ ಆಗಿದೆಯಾ ಅನ್ನೋದು ಕಮೆಂಟ್ ಮಾಡಿ. ನೋಡಿ, ಇವತ್ತಿನ ಪೂಜೆ ಆಯಿತು ನಮ್ಮ ಮನೆಯಲ್ಲಿ, ಬೆಟ್ಟದ ಆರತಿನೂ ಆಯಿತು, ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಬಾಯ್ ಗಾಯ್ಸ್, ಬಾಯ್ ಬಾಯ್.